ಈಗ ಸಿಂಹ ರಾಶಿ 2025ಕ್ಕೆ ಗುರು ಪರಿವರ್ತನೆ ಆಗ್ತಿದೆ, ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾ ಇದೆ. ಹಾಗಾಗಿ ಸಿಂಹರಾಶಿಯವರಿಗೆ 11ನೇ ಮನೆ ಗುರು ಬರ್ತಾ ಇರೋದ್ರಿಂದ ಪರಿಹಾರ ಅಗತ್ಯ ಇರೋದು ರಾಹು ಕೇತುಗಳು. ಯಾಕಂದರೆ ಇದೇ ಸಮಯದಲ್ಲಿ ಸಿಂಹರಾಶಿಗೆ ಕೇತು ಬಂದು ಸಪ್ತಮದಲ್ಲಿ ರಾಹು ಬರ್ತಾ ಇದೆ ಮತ್ತು ಅಷ್ಟಮ ಶನಿ ಕೂಡ ಬರ್ತಾ ಇರೋದ್ರಿಂದ ನಿಮಗೆ ಕೇತು ಮತ್ತು ಶನಿ ಪರಿಹಾರ ಅಗತ್ಯ ಇದೆ. ಕೇತುಗೋಸ್ಕರ ಬೀದಿ ನಾಯಿ ಊಟ ಹಾಕೋದಾಗಲಿ, ಹುರುಳಿಕಾಳು ದಾನ ಕೊಡೋದಾಗಲಿ, ಗಣೇಶನ ಆರಾಧನೆ ಮಾಡೋದಾಗಲಿ. ನಂತರ ಕೇತು ಮಂತ್ರ ಯಾವ ಥರ ಬರುತ್ತೆ? ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಈ ಮಂತ್ರ ಹೇಳ್ಕೊಳೋದ್ರಿಂದ ಖಂಡಿತ ಕೇತುಗೆ ಪರಿಹಾರ ಆಗುತ್ತೆ. ನೆಕ್ಸ್ಟ್ ಶನಿ ಅಷ್ಟಮದಲ್ಲಿ ಸಂಚಾರ ಶುರುವಾಗಿರೋದ್ರಿಂದ ಶನಿ ಯಾವ ಥರ ಬರುತ್ತೆ? ನೀಲಾಂಜನ ಸಮಾಭಾಸಂ ರವಿಪುತ್ರ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಈ ಮಂತ್ರಗಳು ಹೇಳ್ಕೊಂತ ಕಬ್ಬಿಣ ದಾನ ಮಾಡೋದಾಗಲಿ ಅಥವಾ ಎಳ್ಳಿನ ದಾನ ಮಾಡೋದಾಗಲಿ, ಹನುಮಂತನ ಪ್ರಾರ್ಥನೆ ಮಾಡೋದಾಗಲಿ ಮಾಡೋದ್ರಿಂದ ಖಂಡಿತ ಸಿಂಹರಾಶಿಯವರಿಗೆ ಒಳ್ಳೆಯದಾಗುತ್ತೆ.